Audio Jungle.
TEJ PRABHU NEWSಗೆ ಸ್ವಾಗತ. ತಿರುಪತಿ ತಿಮ್ಮಪ್ಪನ ಸೇವೆ ಮಾಡುವ 16 ಪುರೋಹಿತರಲ್ಲಿ ಒಬ್ಬ ಪುರೋಹಿತರ ಮನೆಗೆ ಇನ್ಕಮ್ ಟ್ಯಾಕ್ಸ್ ವಿಭಾಗದ ಅಧಿಕಾರಿಗಳು ರೈಡ್ ಮಾಡಿದಾಗ ಸಿಕ್ಕಿರುವ ಹಣ, ಚಿನ್ನದ ಒಡವೆ ಹಾಗೂ ವಜ್ರ ಎಷ್ಟು ಗೊತ್ತಾ? 128 ಕೆಜಿ ಚಿನ್ನ, 150 ಕೋಟಿ ಕ್ಯಾಶ್, 70 ಕೋಟಿ ಬೆಲೆಯ ವಜ್ರ. ಹೌದು, ಇದು ಸಿಕ್ಕಿರುವುದು ಒಬ್ಬ ಪುರೋಹಿತನ ಮನೆಯಲ್ಲಿ. ಇನ್ಕಮ್ ಟ್ಯಾಕ್ಸ್ ಮನೆಯಲ್ಲಿ ತಪಾಸಣೆ ಮಾಡಿದಾಗ ಇದು ರೆಡ್ ಹ್ಯಾಂಡ್ ಆಗಿ ಸಿಕ್ಕಿದ ಸಂಪತ್ತು. ಭಕ್ತಾದಿಗಳೇ, ಭಾರತದ ಪ್ರಜೆಗಳೇ, ದಾನ ಮಾಡುವಾಗ ಈಗಲಾದರೂ ಸ್ವಲ್ಪ ಯೋಚಿಸಿ. ಹಣ, ಚಿನ್ನ, ವಜ್ರ ದೇವರಿಗೆ ಬೇಕೇ? ಒಬ್ಬರ ಹತ್ತಿರ ಇಷ್ಟು ಸಿಕ್ಕಿದೆ ಅಂದ ಮೇಲೆ ಇನ್ನೂ ಉಳಿದ 15 ಪುರೋಹಿತರ ಮನೆಯಲ್ಲಿ ಎಷ್ಟು ಸಂಪತ್ತು ಇರಬಹುದು? ಚಿನ್ನ, ಕ್ಯಾಶ್, ಬೆಲೆ ಬಾಳುವ ವಜ್ರ ಇರಬಹುದಲ್ಲವೇ? ಹಾಗಾದರೆ ದಾನ ಮಾಡುವಾಗ ಈಗಲಾದರೂ ಸ್ವಲ್ಪ. ದೇಶದಲ್ಲಿ ಅನೇಕ ಬಡವರು, ಅಂಗವಿಕಲರು ಇದ್ದಾರೆ, ವೃದ್ಧರು ಇದ್ದಾರೆ. ಅಂಥವರಿಗೆ ದಾನ ಮಾಡಿದರೆ ಪುಣ್ಯ ಬರಬಹುದು. ಇಂತಹ ತಿರುಪತಿ ದೇವರ ಹೆಸರಿನಲ್ಲಿ ಅಲ್ಲಿ ದಾನ ಮಾಡಿದರೆ ಅದು ಪುರೋಹಿತರ ಮನೆ ಪಾಲ್ ಆಗ್ತಾ ಇದೆ. ಇದು ಯಾವ ದಾನ, ಯಾವ ಪುಣ್ಯ ನೋಡಿ. ಹಾಗಾದರೆ ಭಕ್ತಾದಿಗಳೇ, ಭಾರತದ ಪ್ರಜೆಗಳೇ, ದಾನ ಮಾಡುವಾಗ ಈಗಲಾದರೂ ಸ್ವಲ್ಪ ಯೋಚಿಸಿ. TEJ PRABHU NEWS.